ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ನಮ್ಮ ಈ ಶುದ್ಧ ಘಟಕ ನೀರುಗಳಿದೆ ಅದನ್ನೆಲ್ಲ ಕಂಪ್ಲೀಟ್ ರಿಪೇರ್ ಮಾಡಿ ಎಂಬ್ರೇನ್ ಎಲ್ಲ ಚೇಂಜ್ ಮಾಡಿಸಿಸ್ಬಿಟ್ಟು ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಕೆಲವು ಕಡೆ ಚೆನ್ನಾಗಿ ನಡೀತಾ ಇದೆ, ಇನ್ನು ಎಲ್ಲೆಲ್ಲಿ ಏನೇನು ಸ್ವಲ್ಪ ಸಮಸ್ಯೆ ಇದೆ ಅದನ್ನೆಲ್ಲ ಅಟೆಂಡ್ ಮಾಡಬೇಕು ಅಂತ ಅವರಿಗೆ ಮಾರ್ಗದರ್ಶನ ಕೊಡೋಕ್ಕೆ ನಾನು ಕರೆದಿದ್ದೀನಿ. ಆಮೇಲೆ ಇನ್ನೆಲ್ಲೆಲ್ಲಿ ಈ ಮಳೆಯಿಂದ ಮುಂಜಾಗ್ರತವಾಗಿ ಏನು ಕ್ರಮ ಕೈಗೊಳ್ಳಬೇಕು ಆ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ.
ಸರ್, ಹೊಸದಾಗಿ
ಸರ್, ಈಗ
ಪ್ರಮುಖ ಇವತ್ತು
ರಾಜಕಾಲುವೆ ಒತ್ತುವರಿ ಹೊಸದಾಗಿ
ಮಿಕ್ಸ್ ಆಗಿರುವಂತ ನೀರು ಐಡೆಂಟಿಫೈ ಮಾಡಿ ಸರ್ ಪ್ರದೇಶ ಯಾವ್ದಾದ್ರು
ಅದಕ್ಕೆ ನಾವು ಈಗಾಗಲೇ ನಮಗೆ ಈ ಮೈಸೂರು ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಮೈಸೂರು ಕಾರ್ಪೊರೇಷನ್ ಇರಲಿ,
ಸರ್, ಹೊಸದಾಗಿ
ಇಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಸದ್ಯಕ್ಕಿಲ್ಲ. ಅದಕ್ಕೆ ಮುಂಜಾಗ್ರತೆಯಾಗಿ ನೀವೆಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದ್ದೀನಿ ನಾನು. ಎಲ್ಲಾದ್ರೂ ಕಂಪ್ಲೇಂಟ್ಸ್ ಇತ್ತು ಅಂದರೆ ಏನಾಯಿತು ಅಂತಂದರೆ, ಈಗ ನೀರು ಸಪ್ಲೈ ಮಾಡೋಗಿರ್ಬೋದು, ಅದೇನಾದ್ರು ಮಿಕ್ಸ್ ಆಗಿತ್ತು ಸ್ವಲ್ಪ ನೋಡಬೇಕು, ಕಂಪ್ಲೇಂಟ್ಸ್ ಇದ್ದರೆ ನೋಡಬೇಕು ಅಂತ ಎಲ್ಲರೂ ಕೂಡ ನಾವು ಆದೇಶ ಕೊಡ್ತೀವಿ.
ಸರ್, ಈಗ ಒತ್ತುವರಿ ವಿಷಯಕ್ಕೆ BMTF ಏನೋ ಬಳಕೆ ಮಾಡ್ಕೋತೀರಾ ಅಂತ
ಅವನು ಕರೆಸಿದ್ದೀವಿ, ಅವನು ಕೂಡ ಕರೆಸಿದ್ದೀವಿ, BMTF ಕರೆಸಿದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಎಲ್ಲೆಲ್ಲಿ ಏನೇನು ಪೆಂಡಿಂಗ್ ಕೇಸಸ್ ಇದೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ವೇಕೆಟ್ ಮಾಡೋಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ತೀವಿ.
ಹಳೆ ಒತ್ತುವರಿನೇ ಇನ್ನೂ ಕೂಡ ತೆರವು ಮಾಡಿದ, ಅಲ್ಲೇ ಹೊಸದಾಗಿ ಇನ್ನೂ ಕೂಡ 1000ಕ್ಕಿಂತ ಹೆಚ್ಚು ಒತ್ತುವರಿ ಆಗಿದೆ.
ಪ್ರತಿ
ಕೋರ್ಟ್ ಕೇಸ್
ಸರ್ವೆ ಮಾಡೋರು ಇಲ್ಲ ಅನ್ನೋದು BBMP ಅವರ ಒಂದು ರಿಕ್ವೈರ್ಮೆಂಟ್.
ಇಲ್ಲ, ಅದಕ್ಕೆಲ್ಲ ನಾವು ಈಗ ಅದು ಮಾತಾಡ್ತೀನಿ, ಅದೆಲ್ಲ
ನೋಟಿಸ್ ಕೊಟ್ಟಿದ ತಕ್ಷಣನೇ ಸ್ಟೇ ತಂದು ಬಿಡ್ತಾರೆ ಸರ್, ತೆರವು ಮಾಡೋಕ್ಕಾಗಲ್ಲ. ಅದಕ್ಕೇನು ಪರಿಹಾರ ಅಂತ?
ಅದಕ್ಕೆ ನಾವು ಅದಕ್ಕೆ ಲೀಗಲ್ ಈಗ ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡಬೇಕಲ್ಲ.
ಸರ್, ಕೆರೆಗಳ ಒತ್ತುವರಿ ವಿಚಾರದಲ್ಲಿ ಅತಿ ಹೆಚ್ಚು ಒತ್ತುವರಿ ಮಾಡ್ಕೊಂಡಿರುವಂತ ಸರ್ಕಾರಿ ಇದು
ಕೆರೆ ಒತ್ತುವರಿ ಮಾಡಿದ್ದಾರೆ, ಗೌರ್ಮೆಂಟ್ ಪಾರ್ಕ್ ಅಂತ ಇರೋ ಕಡೆ ಕೆಲವು ಮನೆಗಳನ್ನೆಲ್ಲ ಕಟ್ಕೊಂಡಿದ್ದಾರೆ, ಕೆಲವೆಲ್ಲ ಅಲಾಟ್ಮೆಂಟ್ ಮಾಡಿದ್ದಾರೆ, ಅವೆಲ್ಲ ಕೂಡ ನಮಗೆ ಮಾಹಿತಿ ಬಂದಿದೆ.
ಅಲ್ಲ, ಸರ್ಕಾರನೇ ಜಾಸ್ತಿ ಒತ್ತುವರಿ ಮಾಡ್ಕೊಂಡಿರೋ ಸರ್ ಖಾಸಗಿಯವರಿಗಿಂತ.
ಎಲ್ಲಿ
ಸರ್ಕಾರದ ಟೋಟಲ್ ಆಗಿರುವಂತ ಇದ್ರೊಳಗಡೆ ಕೆರೆ ಒತ್ತುವರಿ.
ಸರಿ, ಒತ್ತುವರಿ ವಿಷಯದಲ್ಲಿ ಸ್ಪೆಷಲ್ ಅಡ್ವೊಕೇಟ್ ಏನಾದ್ರು ಇದು ಮಾಡ್ತೀರಾ ಅಂತ ಇದೆ.
ನನಗೆ ಗೊತ್ತಿಲ್ಲ, ನೋಡೋಣ, ಮಾತಾಡ್ತೀನಿ.